ಇದೀಗ ಯದು ಅವರು ನಿಮ್ಮನ್ನು ಕೇಳ್ತೀನಿ, ಇಂಥ ವಿಚಾರಗಳಲ್ಲಿ ತಮಿಳುನಾಡಿನ ವಿಚಾರದಲ್ಲಿ, ಇಂಥ ಘಟನೆ ವಿಚಾರದಲ್ಲಿ ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನು ಸರ್?
ಸರ್, ನಮ್ಮ ಪಾರ್ಟಿ ಸ್ಟ್ಯಾಂಡ್ ಒಂದು ಏನಂತಂದರೆ, ಅಡ್ಮಿನಿಸ್ಟ್ರೇಷನ್, ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ ಫೇಲಿಯರ್ ಆಗಿದೆ ಒಂದು.
ಓಕೆ. ಹ್ಞೂ
ಎರಡನೇದು ಬಂದ್ಬಿಟ್ಟು ಏನು ಅಡಿಕ್ವೇಟ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗಿತ್ತು ಪೊಲೀಸ್ನವರು ಕಾನೂನು ಸುವ್ಯವಸ್ಥೆ ಬಗ್ಗೆ, ಅದು ಮಾಡಿಲ್ಲ. ಮೂರನೇದೇನು ಅಂತಂದರೆ, ಅಲ್ಲಿ ಯಾವುದೇ ಆದಂಥ ಅಪೋಸಿಷನ್ ಪೊಲಿಟಿಕಲ್ ಪಾರ್ಟೀಸ್ ಅವ್ರು ಈ ಥರ ಪೊಲಿಟಿಕಲ್ ರ್ಯಾಲೀಸ್ ಮಾಡಬೇಕಾದಾಗ ಅದು ದ್ವೇಷದ ಭಾವನೆಯಿಂದನೋ, ಇಲ್ಲ ಆ ಕಾರ್ಯಕ್ರಮ ಸರಿ ಆಗ್ಬಾರ್ದಂತನೋ, ಇಲ್ಲ ಸೆಕ್ಯೂರಿಟಿ ಫೀಚರ್ಸ್ಗಳು ಕಮ್ಮಿ ಕೊಡುವಂಥದ್ರಿಂದನೋ ಮಾಡ್ತಾ ಇರುವಂಥದ್ದು ಹಲವಾರು ಉದಾಹರಣೆಗಳಿವೆ. ಇಲ್ಲೂ ಕೂಡ ಅದು ಎದ್ದು ಕಾಣಿಸ್ತಾ ಇರುವಂಥದ್ದು. ಸರ್ ಹೇಳಿದ ಥರನೇ ಎಷ್ಟೊಂದು ಲ್ಯಾಪ್ಸಸ್. ಯಾಕೆ ಶೋಧನಾ ಸಮಿತಿ ಅಂದ್ರೆ what are the lapses? ಆ ಲ್ಯಾಪ್ಸಸ್ ಸರ್, ಇವಾಗ ಕರ್ನಾಟಕದಲ್ಲಿ ಆಗಿದಂಥದ್ದನ್ನು ನೋಡಿದೀವಿ.
ಹ್ಞೂ
ಅದಕ್ಕೆ ಸ್ಕೇಪ್ ಗೋಟ್ ಆಗಿ ಮಾಡಿದಂಥ ಕಮಿಷನರ್ ಅವ್ರನ್ನೆಲ್ಲ ಸ್ಕೇಪ್ ಗೋಟ್ ಮಾಡಿದಂಥದ್ದಾಯ್ತು.
ಹ್ಞೂ
ಅದಾದ್ಮೇಲೆ ಮತ್ತೆ ಅವ್ರನ್ನ ವಾಪಸ್ ತಗೊಂಡಿದ್ದಂಥದ್ದಾಯ್ತು.
ಹ್ಞೂ
ಹಂಗಂದ್ರೆ ಯಾರ್ದು ಜವಾಬ್ದಾರಿ ಇಲ್ಲಿ?
ಓಕೆ
ಪರ್ಮಿಷನ್ಸ್ ಕೊಟ್ಟಿದ್ದಂಥ DPR ವಿಧಾನಸೌಧದಲ್ಲಿ ಕುಂತಿದ್ದಂಥವ್ರು ಸರ್ಕಾರದವರು ಬನ್ನಿ ಅಂತ ಕರೆದಿದ್ದಂಥದ್ದಾಯ್ತು. ಕೊನೆಗೆ ಸರ್ಕಾರ, ಆಳುವ ಸರ್ಕಾರ ತನಗೆ ತಾನೇ ಕ್ಲೀನ್ ಚಿಟ್ ಕೊಟ್ಕೊಳ್ತು. ಹಂಗಂದ್ರೆ who is to blame? ಜನ ಅವರಾಗ ಅವರೇ ಬಂದ್ಬಿಟ್ರು, ಅವರಾಗ ಅವರೇ ಅವ್ರವ್ರ ಕಾಲ್ ಮೇಲೆ ಅವ್ರವರೇ ಬಿದ್ದೋಗ್ಬಿಟ್ರು, ಅವ್ರವರೇ ಸತ್ತೋಗ್ಬಿಟ್ರು. ಪೊಲೀಸರು ಪಾಪ ಬಿದ್ದಿರೋರು ಯಾರಲ್ಲಿ ಅಳಿದು ಉಳಿದು ಇಳ್ದಿದ್ರು ಪೊಲೀಸ್ನವ್ರು ಅವ್ರ ಆಂಬುಲೆನ್ಸ್ ಅಲ್ಲಿ ಎತ್ಕೊಂಡು ಹೋದ್ರು. ಇಷ್ಟೇನಾ?
ಓಕೆ
ಇಷ್ಟೇನಾ? ಇದಾಗಿದೆ ಹಂಗೆ ಅದ ಸರ್. ನಾನು ಹೇಳ್ತಾ ಇರೋದು ತಿಪ್ಪೆ ಸಾರಿಸಿದಂಥದ್ದು ಕಣ್ಮುಂದೆ ಉದಾಹರಣೆ RCB ಕಣ್ಮುಂದೆ ಇದೆ. ಅದಲ್ಲಿ ಕಣ್ಮುಂದೆ ಇರಬೇಕಾದಾಗ ಲೋಕಲ್ ಗೌರ್ಮೆಂಟ್ ಏನ್ ಮಾಡಿದ, ಲೋಕಲ್ ಗೌರ್ಮೆಂಟ್ ಅದೇ ಮಾಡಿದಂಥದ್ದು.
ಓಕೆ.
ಒನ್ ಮ್ಯಾನ್ ಕಮಿಷನ್ ಯಾರು ಜಗದೀಶನ್ ಅಂತ ಮಾಡಿದಂಥದ್ದು ಇದೇನೆ. ಏನ್ ಮಾಡ್ತಾರೆ, it is ಎಲ್ಲ ಆಯೋಜಕರು ಕೊನೆಗೆ ಏನ್ ಮಾಡಿದಂಥದ್ದು, RCB ಆಯೋಜಕರು ಯಾರು ಮಾಡಿದ್ರು, KCA ಮೇಲೆ ಇಲ್ಲಿ ಬೆಂಗಳೂರಲ್ಲಿ RCB ಮೇಲೆ ಹೆಂಗೆ ಫಾಲ್ಟ್ ಮಾಡಿದ್ರು, ಅಲ್ಲೂ ಅಷ್ಟೇನೆ ಯಾವುದೋ ಒಂದು ಆಯೋಜಕರು ಮಾಡಿದ್ರೆ TVK ಮೇಲೆ ಬ್ಲೇಮ್ ಮಾಡ್ಬಿಟ್ಟು ಸರ್ಕಾರ we are clean, we are done our job ಅಂತಾರೆ. ಇದು ಕ್ಲೀನ್ ಚಿಟ್ ಕೊಡುವಂತದ್ದು. ಹೆಂಗ್ ಸಿದ್ದರಾಮಯ್ಯನವ್ರು ಇಲ್ಲಿ ಕ್ಲೀನ್ ಚಿಟ್ ಕೊಡ್ಕೊಂಡು ಬಿ ರಿಪೋರ್ಟ್ ಹಾಕೊಂಡು ಎಲ್ಲ ಬರ್ತಾ ಇದ್ರು, ಇಲ್ಲ ಹಂಗ್ ಮಾಡ್ತಾ ಇದ್ರು, ಆಫೀಸರ್ಗಳನ್ನ ಸ್ಕೇಪ್ ಗೋಟ್ ಮಾಡ್ತಾರೆ
ಈಗ ಇಲ್ಲಿ ವಿಜಯ್ ಕೈಗೆ ರಕ್ತ ಮೆತ್ಕೊಂಡಿದ್ಯಾ ಇವಾಗ ಇದರಲ್ಲಿ, ಈ ಘಟನೆಯಲ್ಲಿ?
ಸರ್. ಈಗ ಡೆಫಿನೆಟ್ ಆಗಿ ಸರ್, ಯಾಕೆಂದ್ರೆ ಒಂದು ಹೊಸ ರಾಜಕೀಯ ಪಕ್ಷವಾಗಿ ಬರಬೇಕಾದಾಗ ಡೆಫಿನೆಟ್ ಆಗಿ ಒಂದು ವಿಷನ್ ಇರಬೇಕಾಗತ್ತೆ, ಅದೊಂದು ಲಾಂಗ್ ಟರ್ಮ್ ವಿಷನ್.
ವಿಜಯ್ ಕೈಗೆ ರಕ್ತ ಇದೆ, ಬ್ಲಡ್ ಮೆತ್ಕೊಂಡಿದೆ ಈಗ. Okay.
ತನ್ನ ಅಭಿಮಾನಿಗಳು ಬರ್ತಾ ಇರ್ಬೇಕಂದಾಗ ನಿನಗೆ ಕಾಸು ಕೊಟ್ಟು ಫಿಲಿಂ ನೋಡಿ ನಿನ್ನ ಈ ಎತ್ತರಕ್ಕೆ ಬೆಳೆಸಿದವ್ರಿಗೆ ಅವ್ರ ಬಗ್ಗೆ ನಿನ್ನ ಕಾಳಜಿ ಇರ್ಬೇಕಲ್ವಾ?
Okay
ನೀನು ರಿಯಲ್ ಲೈಫು ಮತ್ತೆ ರಿಯಲ್ ಲೈಫ್ಗೂ ಎರಡಕ್ಕೂ ಕಂಪೇರ್ ಮಾಡೋದಂತದ್ದಾಗಲ್ಲ. ಅಲ್ಲಿ ರಿಯಲ್ ಲೈಫ್ ನಲ್ಲಿ ನೀನು ಡೈಲಾಗ್ ಹೊಡೆದ್ರೆ ಸೊಳ್ಳೆ ಹೊಡಿತಾರೆ, ಇಲ್ಲಿ ರಿಯಲ್ ಲೈಫ್ ಅಲ್ಲಿ ಅದೇ ಮಾಡಕ್ ಹೋದ್ರೆ ಪ್ರಾಣ ಹೋಗುತ್ತೆ.
okay ಫೈನ್ ಫೈನ್. ನಾನು ಇಲ್ಲಿ ಕಶ್ಯಪ್ ಒಂದೊಂದು ಪ್ರಶ್ನೆ ಇದೆ ಇಲ್ಲಿ. ನಟ, ಆತನ ಕಲೆ, ಆತನ ಡಾನ್ಸು, ಆತನ ಪರ್ಫಾರ್ಮೆನ್ಸು, ಒಂದು ಗೌರವ ಇಟ್ಕೊಳ್ಳೋಣ, ಪ್ರೀತಿ ಇಟ್ಕೊಳ್ಳೋಣ. ಎಲ್ಲಕ್ಕಿಂತ ಹೆಚ್ಚಾಗಿ ಅದನ್ನು ಜನಗಳೇ ಹಣ ಕೊಟ್ಟೇ ಅದನ್ನು ನೋಡಬೇಕು, ಫ್ರೀ ಏನಿಲ್ಲ, ಅದು ಮನರಂಜನೆ. ಇದರ ಆಚೆಗೆ ಇಷ್ಟೊಂದು ಅವ್ರನ್ನ ದೇವರು ಮಾಡಿ ಆರಾಧನೆ ಮಾಡುವ ಮಟ್ಟಿಗೆ ಈ ಥರ ಪುಟ್ಟ 3 ತಿಂಗಳ ಮಗು, 4 ತಿಂಗಳ ಮಗು, ಒಂದು ವರ್ಷನೂ ತುಂಬಿರದಿರ್ತಕ್ಕಂಥ ಮಕ್ಕಳನ್ನ ತೊಗೊಂಡು ಹೋಗಿ ಆ ಮಕ್ಕಳ ಬಲಿ ಹಾಕ್ಬಿಟ್ರಲ್ಲ, ಈ ಮಟ್ಟದ ಅತಿರೇಕಗಳು ಯಾಕೆ ಅಂತ?
ನೋಡಿ, ತಮಿಳ್ನಾಡಲ್ಲಿ ಇತಿಹಾಸ ಇದೆ.
DMK ಪಕ್ಷ ಇರಬೇಕಾದ್ರೆ ನಮ್ಮ
ಆತನ ಒಂದು ಪ್ರೊಫೆಷನ್ನು ಕಶ್ಯಪ್, ಒಂದೊಂದು ಪ್ರೊಫೆಷನ್ ಚೂಸ್ ಮಾಡ್ಕೊಡು, ನಾನು ನಟಿಸ್ಬೇಕು.
ಕರುಣಾನಿಧಿಯವರು
ಎಲ್ಲ ಚಿಕ್ಕ ವಯಸ್ಸಲ್ಲಿ ಹೇಳಿರ್ತಾರೆ, ಸಖತ್ತಾಗಿ ಡಾನ್ಸ್ ಮಾಡ್ತೇಕೊಣ ನೀನು, ಸಖತ್ತಾಗಿ ಹಾಡು ಹೇಳ್ತೇಕೊಣ ನೀನು, ಒಳ್ಳೆ ಹೀರೋ ಆಗ್ಬಿಡ್ತೇಕೊಂಡು ಹೇಳಿರ್ತಾನೆ. ಅವನು ಅದೇ ಫೀಲ್ಡಲ್ಲಿ ಬಂದಿರ್ತಾನೆ, ಒಂದು ಕಾಲಕ್ಕೆ ದೊಡ್ಡ ನಟ ಆಗ್ತಾನೆ, ಅವ್ನ ಪರ್ಫಾರ್ಮೆನ್ಸ್ ಇರುತ್ತೆ, ಶ್ರಮನೂ ಇರುತ್ತೆ, ಒಂದು ಹಂತಕ್ಕೆ ಬೆಳೀತಾನೆ. ಜನ ಅಕ್ಸೆಪ್ಟ್ ಮಾಡಿದ್ರು, ಕಲೆಗೆ ಒಂದು ಬೆಲೆ ಕೊಟ್ಟರು, ಮುಗೀತು. ಇದರ ಆಚೆಗೆ ಒಂದು ಪ್ರಾಣ ಲೆಕ್ಕಿಸ್ದೆ 41 ಜನ ಸತ್ತೋಗುವಂಥದ್ದೇನು ಅಂತ ನನ್ನ ಪಾಯಿಂಟ್.
ನೋಡಿ, ಈ ಆ್ಯಕ್ಟರ್ಸ್ಗಳು ಬಂದಾಗ ಎಲ್ಲ ಕಡೆನೂ ಯಾವ ಭಾಗದಲ್ಲಿ ಹೋದ್ರೂ ಜನ ಸೇರ್ತಾರೆ.
ಓಕೆ,
ಅದು how it convert into votes, how it convert into seats ಅನ್ನೋದು ಮುಂದಿನ ದಿನಗಳಲ್ಲಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನೋಡಬೇಕು. ನಾವು ಇವಾಗಲೇ ಅವರ ಎಲೆಕ್ಟ್ರಲ್ ಫ್ಯೂಚರ್ಸ್ನ ನಾವು ಇವಾಗ ಹೇಳೋಕ್ಕಾಗಲ್ಲ.
ಹ್ಞೂ
ಲಕ್ಷಾಂತರ ಜನ ಸೇರಿದರು.
ಹ್ಞೂ
ಮೋದಿ ಬಂದಾಗೂ ಬೆಂಗಳೂರಲ್ಲಿ ರ್ಯಾಲಿ ರೋಡ್ ಶೋ ಮಾಡಿದಾಗ ಲಕ್ಷಾಂತರ ಜನ ಸೇರಿದ್ರು ರೋಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಾಯಿತು? ಜಯನಗರದಲ್ಲಿ ಏನಾಯಿತು? ಬೇರೆ ಭಾಗದಲ್ಲಿ ಏನಾಯಿತು? At the end of the day ಆ ಜನ ಬಂದು ವೋಟ್ ಹಾಕ್ತಾರ, ಆ ಜನ ಬಂದು ವಿಜಯ್ ಕೈ ಹಿಡಿತಾರ, ಆ ಜನ ಬಂದು ವಿಜಯ್ನ ಎಲೆಕ್ಟ್ ಮಾಡಿ CM ಮಾಡ್ತಾರ?
ಹ್ಞೂ
ಇನ್ನೂ ಯಕ್ಷ ಪ್ರಶ್ನೆ ಆಗಿದೆ. ಇದು ಆಂಧ್ರ ಪ್ರದೇಶಲ್ಲೂ ಚಿರಂಜೀವಿ ಮಾಡಿದ್ರು, ಪಕ್ಷ ಸ್ಥಾಪನೆ ಮಾಡಿದ್ರು.
ಹ್ಞೂ
ಕೊನೆಗೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ವಿಲೀನ ಮಾಡ್ಬಿಟ್ರು, ರಾಜಕೀಯನೇ ಬಿಟ್ಬಿಟ್ರು.
ಹ್ಞೂ
ಇವಾಗ ಅವ್ರ ಪರಿಸ್ಥಿತಿ ಏನಾಗಿದೆ?
ಹ್ಞೂ
ರಿಟೈರ್ಡ್ ಆಗ್ಬಿಟ್ರು ಪೊಲಿಟಿಕಲ್ ಪಬ್ಲಿಕ್ ಲೈಫಿಂದ.
ಹ್ಞೂ
ಈತ ಒಂದು ವಿಷನ್ನು, ಜನಸೇವೆ ಮಾಡ್ತೀನಿ ಅಂದರೆ ಮಾಡಲಿ, ಒಂದು ಪಕ್ಷ ಸ್ಥಾಪನೆ ಮಾಡಲಿ, ಸೆಕೆಂಡ್ರಿ. ಬಟ್ ಫಸ್ಟು ಅವ್ರು ಸೈದ್ಧಾಂತಿಕವಾಗಿ ಯಾವ ಬದ್ಧತೆ ಇದೆಯೋ ಆ ಪಕ್ಷದೊಂದಿಗೆ ಸೇರ್ಕೊಳ್ಳಿ. ಇದು ಕಾಂಗ್ರೆಸ್ ಆಗಲಿ, BJP ಆಗಲಿ, ಅಣ್ಣಾ DMK ಆಗಲಿ, DMK ಆಗಲಿ. ಬಟ್ ಒಂದು ಗ್ರೌಂಡಲ್ಲಿ ಕೆಲಸ ಮಾಡಿಬಿಟ್ಟು ಮೇಲಕ್ಕೆ ಬರಬೇಕು ಹೊರತು ಏಕಾಏಕಿ ಪ್ಯಾರಾಚೂಟಿಂದ ಹಿಡಿಯೋ ಅವಶ್ಯಕತೆ ಇಲ್ಲ.
ಓಕೆ, ಹ್ಞೂ
ಜನರೊಂದಿಗೆ ಹೋಗಲಿ. ಇವಾಗ ಜಗನ್ನು ಪಾದಯಾತ್ರೆ ಮಾಡಿದ್ರು, ಅಲ್ಲೂ ಕಾಲು ತುಳಿತ ಆಗಿ ಒಂದು 3-4 ಜನ ಸತ್ತೋದ್ರು.
ಹ್ಞೂ
ಜಗನ್ ಪಾದಯಾತ್ರೆ ಮಾಡಿ ಜನರೊಂದಿಗೆ ಸಂಪರ್ಕ ಇಟ್ಕೊಂಡ್ರು. ಪಾಲಿಟಿಕ್ಸಿಗೆ ಬರಬೇಕು ಅಂದರೆ ಜನರೊಂದಿಗೆ ಬೆರಿಬೇಕು.
ಓಕೆ,
ನಾನು ಮೇಲ್ಗಡೆಯಿಂದ ಬರ್ತೀನಿ, ನನಗೆ ಫಿಲಮ್ ನೋಡ್ಬಿಟ್ಟು ನನಗೆ ಅಭಿಮಾನಿಗಳಿದ್ದಾರೆ, ಅಭಿಮಾನಿಗಳೇ ಬಂದು ನನಗೆ ಓಟ್ ಹಾಕ್ತಾರೆ. ಆ ಭ್ರಮೆಯಲ್ಲಿ 21ನೇ ಶತಮಾನದಲ್ಲಿದ್ದೀವಿ.
ಓಕೆ, ಹ್ಞೂ
ಆ ಕಾಲ ಹೋಯ್ತು. ನನಗೇನಾರ ಸ್ಪಂದಿಸ್ತಾನ, ನಾನು ಕಷ್ಟದಲ್ಲಿದ್ದೀನಿ, ನನಗೇನಾರ ಮಾಡ್ಕೊಡ್ತಾನ, ಅದನ್ನು ನೋಡಿ ಓಟ್ ಹಾಕ್ತಾರೆ ಹೊರತು ಯಾವುದೋ ಫಿಲಮ್ ಆ್ಯಕ್ಟ್ರು ಬಂದ ಅವೆಲ್ಲ ಮುಗ್ದೋಗಿರೋ ಅಧ್ಯಾಯ ನಮ್ಮ ದೇಶದಲ್ಲಿ.
fine fine fine. Thank you, thank you Kashyap ಅವರೇ, thank you Yadukumar ಗೌಡ್ರೆ, thank you Lokeshwara sir. ಯಾವುದೇ ಮನುಷ್ಯ ತನ್ನ ಲೈಫ್ಗಿಂತ ಕಾಸ್ಟ್ಲಿ ಆಗಿರೋದು ಏನೂ ಇರಲ್ಲ ಮನುಷ್ಯನಿಗೆ. ತನ್ನ ಜೀವಕ್ಕಿಂತ ದುಬಾರಿ ಎನಿಸುವಂಥದ್ದು ಏನೂ ಇರಲ್ಲ. ಅಭಿಮಾನವೂ ಅಷ್ಟೇ, ಅತಿರೇಕ ಆಗಬಾರ್ದು, ಅಂಧಾಭಿಮಾನ ಆಗಬಾರ್ದು. ತೀರಾ ಮಕ್ಕಳು ಕರ್ಕೊಂಡು ಹೋಗಿ ಆ ಸಾವಿರಾರು ಜನ ಸೇರೋ ಕಡೆ ಇಕ್ಕಟ್ಟಿನ ರಸ್ತೆಗಳಲ್ಲಿ 3-4 ಗಂಟೆ ನಿಂತ್ಕೊಂಡು, 5-6 ಗಂಟೆ ನಿಂತ್ಕೊಂಡು, 10 ಗಂಟೆಗಳ ಕಾಲ ಕಾಯುವಂಥ ಒಂದು ಪರಿಸ್ಥಿತಿ ಇದೆಯಲ್ಲ, ಇದು ಯಾರಿಗೂ ಬರಬಾರ್ದು. ನಟ ಸ್ಕ್ರೀನಲ್ಲಿ ನೋಡ್ತೀರಾ, ಅಭಿಮಾನಿಸಿ, ಪ್ರೀತಿಯಿಂದ ಕಾಣಿ. ಆತನ ಒಂದು ಬರ್ತ್ಡೇ ಬಂದಾಗಲೂ ಆತನ ಒಂದು ವಿಶ್ ಮಾಡಬೇಕಾದ್ರೂ ಆತ ಚೆನ್ನಾಗಿರ್ಲಪ್ಪ, ನನ್ನನ್ನು ಬಹಳ ವರ್ಷಗಳ ಕಾಲ ಖುಷಿಪಡಿಸಿದ ನನ್ನ, ಅವನ ಅಭಿಮಾನಿ ನಾನು, ಇವೆಲ್ಲವೂ ಇಟ್ಕೊಳ್ಳಿ. ಆದರೆ ನಿಮ್ಮ ಜೀವ ಕೊಡುವಷ್ಟರ ಮಟ್ಟಿಗೆ ಅದು ಯಾವುದೂ ಆಗದೇ ಇರಲಿ. ಇದರ ಮಧ್ಯೆ ಈ ತರಹದ ಸಡನ್ ರೈಸ್ ಸಡನ್ ಫಾಲ್ಗೆ ಕಾರಣ ಆಗಬಹುದು. ಒಬ್ಬ ನಟ ಆದಮೇಲೆ ಒಬ್ಬ ರಾಜಕಾರಣಿ ಆದಾಗ ಅದು ಎರಡನೇ ಮಜಲು. ನಟ ಬೇರೆ, ಅಲ್ಲಿ ಇಲ್ಲಿವರೆಗಿನ ಕೆರಿಯರೇ ಬೇರೆ. ರಾಜಕಾರಣಿ ಆಗಬೇಕಾದ್ರೆ ಮುಂದೆ ಜನಗಳನ್ನು ಕಾಪಾಡುವಂಥ ಹುದ್ದೆಗೆ ಹೋಗ್ತಕ್ಕಂಥ ವ್ಯಕ್ತಿ ಆತ.
ನಾನು ಜನಗಳು ಕಾಪಾಡ್ತೀನಿ, ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರ ಪಡೆದುಕೊಂಡು ಅವರನ್ನು ಕಾಯ ವಾಚ ಮನಸ ಅವರ ರಕ್ಷಣೆ ನನ್ನ ಹೊಣೆಯಾಗಿರುತ್ತೆ, ರಾಗ ಇರಲ್ಲ, ದ್ವೇಷ ಇರಲ್ಲ, ನಾನು ಅವ್ರನ್ನ ಈ ಥರದ್ದೆಲ್ಲ ಹೇಳಬೇಕಂತ ಮನುಷ್ಯ ಆರಂಭದಲ್ಲಿಯೇ ಜನಗಳ ಹೆಣಗಳ ಮೇಲೆ ತನ್ನ ಗಾಡಿಯನ್ನು, ತನ್ನ ಜೀವನ ಚಕ್ರವನ್ನು ಉರುಳಿಸ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.